ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆದ ಚವಳಿಕಾಯಿ ಪಲ್ಯ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಇಲ್ಲಿ ನೋಡಿ, ಈ ರೀತಿ ಎಳೆ ಚವಳಿಕಾಯಿ ತಗೊಳ್ಬೇಕಾಗುತ್ತೆ. ಬಲ್ತಿದ್ದಿದ್ರೆ ಪಲ್ಯ ರುಚಿ ಆಗುವುದಿಲ್ಲ. ಹಿಂದೆ ಮತ್ತು ಮುಂದೆ ಸ್ವಲ್ಪ ತುಂಬು ತೆಗೆದು ಇಟ್ಟು ಈ ರೀತಿ ಹೆಚ್ಚಿಕೊಳ್ಳುತ್ತೇನೆ. ಚವಳಿಕಾಯಲ್ಲಿ ನಾರಿದ್ರೆ ಚೆನ್ನಾಗಿ ತೆಗೆದು ಈ ರೀತಿ ಹೆಚ್ಚಿಕೊಳ್ಳಿ. ಇದು ತುಂಬಾ ಎಳೆ ಚವಳಿಕಾಯಿ ಇತ್ತು, ಇದರಲ್ಲಿ ನಾರು ಇರಲಿಲ್ಲ, ನಾನು ಹಾಗೆ ಹೆಚ್ಚುತ್ತಾ ಇದ್ದೇನೆ. ನೀವು ಇದೇ ರೀತಿ ಸಣ್ಣಾಗಿ ಹೆಚ್ಚಿಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ. 4ರಿಂದ 5 ಚಮಚ ಎಣ್ಣೆ ಹಾಕಿದ್ದೇನೆ. ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೇನೆ. ಚಟಪಟ ಅಂದ ನಂತರ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಮಿಕ್ಸ್ ಮಾಡಿದ ನಂತರ ಗ್ಯಾಸು ಸ್ಲೋ ಮಾಡಿ ಅರ್ಧ ಚಮಚ ಹಸಿ ಖಾರ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ 1 ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, 1 ಚಮಚ ಧನಿಯಾ ಪೌಡರ್, ಸ್ವಲ್ಪ ಅರಿಶಿನ, 1 ಚಮಚ ಸಾಂಬಾರು ಮಸಾಲ ಹಾಕಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಸಾಂಬಾರು ಮಸಾಲ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ, ತುಂಬಾ ರುಚಿಯಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸಣ್ಣಾಗಿ ಕಟ್ ಮಾಡಿರುವ ಚವಳಿಕಾಯಿ ಹಾಕ್ತಾ ಇದ್ದೇನೆ. ಚವಳಿಕಾಯಿ ಮಸಾಲದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಚವಳಿಕಾಯಿ ಕಟ್ ಮಾಡಿ ತೊಳೆದಿದ್ದೇನೆ. ನೀವು ಬೇಕಂದರೆ ಮೊದಲು ಕೂಡ ತೊಳೆದು ಕಟ್ ಮಾಡಿಕೊಳ್ಬೋದು. ಈಗ ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸಲ್ಲಿ ಮುಚ್ಚಳ ಮುಚ್ಚಿ ಇಡುತ್ತೇನೆ. ಇಲ್ಲಿ ನಾನು ತೊಗೊಂಡಿರುವ ಚವಳಿಕಾಯಿ ತುಂಬಾ ಎಳೆದಿತ್ತು, ನಾನು ಸ್ವಲ್ಪ ಕೂಡ ನೀರು ಹಾಕಿಲ್ಲ. ನಿಮ್ಮ ಹತ್ರ ಬಲ್ತದ್ದು ಚವಳಿಕಾಯಿ ಇದ್ದರೆ ಒಂದೆರಡು ಚಮಚದಷ್ಟು ನೀರು ಹಾಕಿ ಕುದಿಸಿಕೊಳ್ಳಿ. ಇಲ್ಲಿ ನೋಡಿ, 5 ನಿಮಿಷ ಆದ ನಂತರ ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದೇ ರೀತಿ ಇನ್ನೂ 5 ನಿಮಿಷ ಮುಚ್ಚಳ ಮುಚ್ಚಿಟ್ಟರೆ ಪಲ್ಯ ರೆಡಿಯಾಗುತ್ತೆ. ಈಗ ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ತಾ ಇದ್ದೇನೆ. ಚವಳಿಕಾಯಿ ಕುದ್ದಿದೆ ನೋಡಿ, ನಿಮಗೆ ಕೂಡ ಕಾಣ್ತಾ ಇರ್ಬೋದು, ನಾನು ಒತ್ತಿ ತೋರಿಸ್ತಾ ಇದ್ದೇನೆ. ಕುದ್ದ ನಂತರ ತುರಿದಿಟ್ಟಿರುವ 2-3 ಚಮಚ ಹಸಿ ಕೊಬ್ಬರಿ ಹಾಕ್ತಾ ಇದ್ದೇನೆ ಮತ್ತು ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ಚವಳಿಕಾಯಿ ಪಲ್ಯ ಹೆಚ್ಚಾಗಿ ಸೋಸಿ ಮಾಡುತ್ತಾರೆ, ಆದರೆ ಈ ರೀತಿ ಕಟ್ ಮಾಡಿ ಮಾಡೋದ್ರಿಂದ ಪಲ್ಯ ತುಂಬಾ ರುಚಿಯಾಗಿ ಬರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.